ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರುಮಹಾನಗರಪಾಲಿಕೆ ವ್ಯಾಪ್ತಿಯಲ್ಲಿ ನಾಯಿಗಳ ಅಟ್ಟಹಾಸ. ತುಮಕೂರು ನಗರದ ಮೂವತ್ತೈದು ವಾರ್ಡಲ್ಲೂ ಸಹ ದಿನದಿಂದ ದಿನಕ್ಕೆ ನಾಯಿಗಳು ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸಾರ್ವಜನಿಕರಿಗೆ ತಿರುಗಾಡೋದಕ್ಕಾಗಿ ತುಂಬಾ ತೊಂದರೆ ಆಗ್ತಿದೆ. ಮನುಷ್ಯರ ಮೇಲೆ ಹರಗ್ತಾ ಇದೆ ನಾಯಿಗಳು, ಪ್ರಾಣಿಗಳ ಮೇಲೆ ಏನೋ ದಾಳಿ ಮಾಡ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ, ಹಿರಿಯರು, ಈ ರೀತಿ ಮೂವತ್ತೈದು ವಾರ್ಡಲ್ಲೂ ಕೂಡ ನಾಯಿಗಳು ವಿಪರೀತ ಆಗಿದೆ ರೀ.
ಮಳ್ಳೂರ್ ಮಳ್ಳೂರು ದಿಣ್ಣೆ ಹನ್ನೊಂದು ಅಂದರೆ ಇದು ನಾಯಿ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ನಾನು ಬೈಕಲ್ಲಿ ಹೋಗ್ತಾ ಇದ್ದೆ, ನಾಯಿಗಳು ನನಗೆ ಬಂದು ಅಟ್ಯಾಕ್ ಮಾಡೋಕೆ ನೋಡಿದ್ರು. ಅದಕ್ಕಿಂತ ಮುಂಚೆ ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆನೆ ಒಂದು ಅಕ್ಕಾರು ಏನೋ ಐಟಮ್ ತೊಗೊಂಡೋಗ್ತಾಯಿದ್ರು, ಅವ್ರಿಗೆ ಬಂದು ನಾಯೆಲ್ಲ ಹಿಡ್ಕೊಳಕ್ಕೆ ಹೋಗಿದ್ದಕ್ಕೆ ನಾವೆಲ್ಲ ಇಲ್ಲಿ ನೋಡಿದವ್ರು ಜ ಹೋಗಿ ಓಡಿಸಿ ಬಿಡಿಸಿದ್ದೀವಿ.
ರಾತ್ರಿ ವೇಳೆ ಅಂತೂ ಜನಗಳು ತಿರುಗಾಡಕ್ಕಾಗಲ್ಲ ರೀ, ಅಷ್ಟು ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಅಂದ್ರೆ ಇಲ್ಲಿ ನಗರ ಪಾಲಿಕೆಯಲ್ಲಿ ನಗರ ಪಾಲಿಕೆ ಆಯುಕ್ತರು, ಅಧಿಕಾರಿಗಳು ಈ ನಮ್ಮ ಏನು ಆನ್ಲೈನ್ ಟಿವಿ ಬಂದಂತ ವರದಿಯ ಒಂದು ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಮೊನ್ನೆನೂ ಕೂಡ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಾವು ಖಾರವಾಗಿ ವರದಿ ಮಾಡಿದ್ದೆವು. ಅದರ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇವತ್ತು ಮಾಡ್ತಿರ್ತಕ್ಕಂಥ ವರದಿ ತಮಗೆ ಇದೊಂದು ಎಚ್ಚರಿಕೆಯ ಗಂಟೆ ಹಾಕಬೇಕು. ಇವತ್ತು ಕೂಡ ಬರ್ತಿರೋ ಸಿಟ್ಟಲ್ಲಿ, ಕೋಪದಲ್ಲಿ ತುಂಬಾ ಸ್ಟ್ರಾಂಗ್ ನ್ಯೂಸ್ ಮಾಡ್ಬೇಕಂತೇಳಿ ಎಲ್ಲ ಒಂದ್ ಕಡೆ ಬಿಂಬಿಸ್ತಾ ಇದೆ. ಆದರೆ ನಮ್ಮ ವರದಿ ನೋಡಿದ ತಕ್ಷಣ ತಾವು ಅದಕ್ಕೆ ಸ್ಪಂದಿಸಿದ್ದೀರಾ. ಆ ಒಂದು ಕೃತಜ್ಞತೆಯಿಂದ ಇವತ್ತು ಮತ್ತೆ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಆಯುಕ್ತರಿಗೆ, ದಯವಿಟ್ಟು ನಾಯಿಗಳ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಿ. ಈ ಹಿಂದೆನೂ ಕೂಡ ನಾಯಿಗಳು ದಾಳಿ ಮಾಡಿದೆ, ತಾವೇ ಇದಕ್ಕೆ ಚಿಕಿತ್ಸೆ ಕೊಡುವಂತ ಒಂದು ಕೆಲಸ ಮಾಡಿದ್ದೀರಾ. ಇವತ್ತು ಸಬ್ಜೆಕ್ಟ್ ಇರೋದು ನೋಡ್ರಿ, ತುಮಕೂರು ನಗರದ ಇಪ್ಪತ್ತೊಂಬತ್ತನೇ ವಾರ್ಡು ಮರಳು ದಿಣ್ಣೆಯಲ್ಲಿ ಅತಿ ಹೆಚ್ಚು ನಾಯಿಗಳು. ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಾಯಿಗಳು ನಮ್ಮನ್ನ ಕ ಕಚ್ಚಾಕ್ ಬಂತು, ಹೊಡೆದು ಅಂತ. ಹೊಡೆದಲ್ಲೇ ವಿಧಿ ಇಲ್ಲ ರೀ, ಹೊಡೋಗ್ಲೇಬೇಕು. ಒಂದೊಂದು ಸತಿಗೆ ಹಿಂದಿಂದೆ ಬರುತ್ತೆ ನಾಯಿಗಳು. ಆಕಸ್ಮಿಕವಾಗಿ ಯಾರಾದ್ರೂ ಒಬ್ರು ಕೆಳಗಡೆ ಬಿತ್ತು ಅಂದ್ರೆ ಇರೋ ಬರೋ ನಾಯಿలు ಅಟ್ಯಾಕ್ ಮಾಡ್ಬಿಡ್ತವೆ, ತಪ್ಪಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಸಾವು ಒಂದು ಬಿಟ್ರೆ ಬೇರೆ ದಾರಿ ಇಲ್ಲ ರೀ.
ಹಾಂ, ಇಲ್ಲಿ ಗಾಡಿ ಕೆಲಸ ಮಾಡ್ಸೋಕೆ ಬಂದಿದ್ವಿ. ಒಂದು ಇಪ್ಪತ್ತೈದು ಮೂವತ್ತು ನಾಯಿ ನಮಗೆ ಅಟ್ಯಾಕ್ ಮಾಡೋಕೆ ಬಂದುಬಿಟ್ಟಿದ್ರು ಈಗ. ಅದಕ್ಕೋಸ್ಕರ ಇಲ್ಲಿ ಏನಾನ ಒಂದು ಸ್ವಲ್ಪ ಮಕ್ಕಳಿಗೆ ಅದು ಅವರು ಇವರಿಗೆ ತೊಂದರೆ ಆಗುತ್ತೆ. ಒಂದು ಸ್ವಲ್ಪ ಏನೈತೆ, ಇಪ್ಪತ್ತೈದು ನಾಯಿ ನಮ್ಮ ಅಣ್ಣವ್ರಿಗೆ ಓಡಿಸ್ಕೊಂಡು ಬಂದುಬಿಟ್ಟಿದ್ರು. ಈಗ ಗಾಡಿಯಲ್ಲಿ ನಾವೆಲ್ಲ ಓಡೋಗಿ ಅವ್ರಿಗೆ ಬಿಡಿಸಿ ಓಡಿಸಿ ನಾಯಿಗೆ ಇದು ಮಾಡಿದ್ದು.
ನಗರ ಪಾಲಿಕೆ ಆಯುಕ್ತರು ದಯವಿಟ್ಟು ಇತ್ತ ಗಮನ ಹರಿಸಿ. ಅತಿ ಹೆಚ್ಚಾಗಿದೆ ನಾಯಿಗಳ ಸಂಖ್ಯೆ. ಇವತ್ತು ನೀವು ಯಾವುದೇ ಒಂದು ಮಟನ್ ಅಂಗಡಿ, ಚಿಕನ್ ಅಂಗಡಿ ಹೋಗ್ಬಿಟ್ಟು ಸುತ್ತಮುತ್ತ ನೋಡಿ, ನಾಯಿಗಳು ಹಿಂದೆ ಇರುತ್ತೆ ರೀ. ಎಲ್ಲಾರು ಕೂಡ ಗೊತ್ತಿರ್ತಕ್ಕಂಥದ್ದೇ. ಆದ್ರೂ ಕೂಡ ಯಾರು ಕೂಡ ಇದ್ರ ಬಗ್ಗೆ ಚಕಾರ ತಂತಿರಲಿಲ್ಲ ರೀ. ಅದ್ಯಾಕೆ ನಿರ್ಲಕ್ಷ್ಯ ತೋರ್ತಿದ್ರೆ ನಮಗಂತೂ ಗೊತ್ತಿಲ್ಲ. ನಾನು ಮತ್ತೊಮ್ಮೆ ನಗರ ಪಾಲಿಕೆ ಆಯ್ತು ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಅಧಿಕಾರಿಗಳನ್ನ ಬಿಟ್ಟು ನಾಯಿಗಳನ್ನ ಹಿಡಿಸೋಂಥ ಕೆಲಸ ಮಾಡಿ. ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ, ಜನಗಳು ತಿರುಗಾಡೋದಕ್ಕಾಗೋದಿಲ್ಲ. ಇವತ್ತು ಹೊಟ್ಟೆಗೆ ಅನ್ನ ಹೊಂದ್ಕೊಂಡು ತಿನ್ನೋದೇ ಕಷ್ಟದ ಪರಿಸ್ಥಿತಿ. ಅಂಥದ್ರ ಮಧ್ಯ ಆ ಮನೆಗೆ ಮಕ್ಕಳಾಗಿರ್ಬೋದು, ಇಲ್ಲ ಅವ್ರ ಹೆಂಗಸ್ರಿಗಾಗಿರ್ಬೋದು, ಇಲ್ಲ ಮನೆ ಗಂಡಸ್ರಿಗಾಗಿರ್ಬೋದು, ಈ ಥರ ನಾಯಿಗಳು ದಾಳಿ ಮಾಡಿದ್ರೆ ಏನ್ ಮಾಡ್ಬೇಕು ಬಡವರು? ಎಲ್ಲೋ ತಲೆ ಹೊಡ್ಕೊಂಡು ಸಾಯ್ಬೇಕು. ಯಾರು ಕೂಡ ನೋಡಿ, ಇವತ್ತು ಉನ್ನತ ಮಟ್ಟದ ರಾಜಕಾರಣಿಗಳು ಆಗಿರ್ಬೋದು, ಅಧಿಕಾರಿಗಳು ಆಗಿರ್ಬೋದು, ಹಾದಿ ಬೀದಿಯಲ್ಲಿ ತಿರ್ಗಾಡಲ್ಲ ರೀ. ಐಷಾರಾಮಿ ಕಾರ್ನೇ ತಿರ್ಗಾಡ್ತಾರೆ, ಐಷಾರಾಮಿ ಜೀವನ ಜೀವನ ಏನ್ ಮಾಡ್ತಾರೆ ಅವರು. ತೀರಾ ಕೆಳಮಟ್ಟದಲ್ಲಿ ಬಡವರು ಇರ್ತಕ್ಕಂಥದ್ದು ಇವತ್ತು ಏನು ಅವರವರ ಒಂದು ಹೊಟ್ಟೆಪಾಡಿಗಾಗಿ ಕೂಲಿ ಮಾಡೋದಕ್ಕಾಗಿ ಇವತ್ತು ತಿರ್ಗಾಡ್ತಾ ಇರ್ತಾರೆ. ಅಂಥವ್ರ ಮೇಲೆ ನಾಯಿ ಇರುತ್ತೆ ಅಂದ್ರೆ ಏನ್ರಿ ಮಾಡ್ತಾರೆ? ಹೊಟ್ಟೆಗೆ ಅನ್ನ ಹಂಚ್ಕೊಂಡು ತಿಂತಾರೋ, ಇಲ್ಲ ನಾಯಿ ಕಡ್ದಿರೋರು ನೋಡ್ತಾರೋ? ಇದೊಂಥರ ಬೇಜಾರಾಗುತ್ತೆ. ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.